ನಮಸ್ಕಾರ ಸ್ನೇಹಿತರೆ, ಈ ನಿಮ್ಮ Dharmika vani ಚಾನೆಲ್ನಲ್ಲಿ ಮೂಡಿಬರುವ ನೂರಕ್ಕೆ ನೂರು ಸತ್ಯವಾದ ಮಾತುಗಳನ್ನು ಕೇಳಿ ತಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ನಮ್ಮಲ್ಲಿ ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು. ಈ ನಿಮ್ಮ ಸಲಹೆ, ಪ್ರೋತ್ಸಾಹ ಸದಾ ನಮ್ಮ ಮೇಲಿರಲಿ. ಈ ನಿಮ್ಮ Dharmika vani ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಸ್ನೇಹಿತರಿಗೂ ತಿಳಿಸಿ. ಜೀವನವೇ ಒಂದು ಆಟವಾಗಿದೆ. ಮಾತಾಡಿದ್ರೂ ಕೆಟ್ಟವರಾಗ್ತೀವಿ, ಮಾತಾಡದೇ ಇದ್ರೂ ಕೆಟ್ಟವರಾಗ್ತೀವಿ. ಅರ್ಥ ಮಾಡಿಕೊಳ್ಳುವವರಿಗಿಂತ ಅಪಾರ್ಥ ಮಾಡಿಕೊಳ್ಳುವವರೇ ಜಾಸ್ತಿ ನಮ್ಮ ಜೀವನದಲ್ಲಿ. ಸಮಯ ಬಂದಾಗ ಓಡಿ ಹೋಗುವ ಗೆಳೆತನ ಮಾಡಬೇಡಿ, ಸಮಯ ಬಂದಾಗ ನಿಮ್ಮೊಂದಿಗೆ ನಿಲ್ಲುವವರ ಗೆಳೆತನ ಮಾಡಿ. ಮನಸ್ಸಿಗೆ ಮದವೇರಿದಾಗ ಸ್ಮಶಾನದಲ್ಲಿ ತಿರುಗಾಡಿ ಬರಬೇಕಂತೆ. ಏಕೆಂದರೆ ಅಲ್ಲಿ ನಾನು ನನ್ನಿಂದಲೇ ಎಂದು ಹೇಳಿದ ಎಷ್ಟೋ ಜನ ಮಣ್ಣಾಗಿರುವವರು ಕಾಣಸಿಗುತ್ತಾರೆ. ತೂಕ ಹೆಚ್ಚಾದರೆ ಏನು ಮಾಡಬೇಕು ಎಂಬ ಪ್ರಶ್ನೆಗೆ ಗುರುಗಳೊಬ್ಬರಿಂದ ಬಂದ ಉತ್ತರ: ತನುವಿನ ತೂಕ ಹೆಚ್ಚಾದರೆ ವ್ಯಾಯಾಮ, ಮನದ ತೂಕ ಹೆಚ್ಚಾದರೆ ಧ್ಯಾನ ಮತ್ತು ಧನ ತೂಕ ಹೆಚ್ಚಾದರೆ ದಾನ. ಬೇಕೆನಿಸಿದ್ದನ್ನೆಲ್ಲ ಪಡೆದುಕೊಂಡರೆ ಅದು ಯಶಸ್ಸು, ಪಡೆದಷ್ಟನ್ನೇ ಅನುಭವಿಸಿದರೆ ಅದು ಆನಂದ, ಇರುವುದರಲ್ಲೇ ಸುಖವಿದ್ದರೆ ಅದು ನೆಮ್ಮದಿ, ಇರುವುದೆಲ್ಲವನ್ನು ಬಿಟ್ಟುಕೊಟ್ಟರೆ ಅದು ಸಂತೃಪ್ತಿ. ನೀವು ಬದುಕಿರುವವರೆಗೆ ಮಾತ್ರ ನಿಮ್ಮ ಸ್ಥಾನಮಾನ, ನೀವು ಸತ್ತಾಗ ಮುಟ್ಟಿದರೆ ಮಾಡಬೇಕು ಸ್ನಾನ. ಇಷ್ಟೇ ತಿಳಿಯೋ ಈ ಆಡಂಬರದ ಜೀವನ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರಗಳು.